ಬಂಧುಗಳೇ ನಮಸ್ಕಾರ, Sihijeeviya Payanaಕ್ಕೆ ಸ್ವಾಗತ. ನಾವಿಂದು Chitradurga ಜಿಲ್ಲೆಯ Holalakere ತಾಲೂಕಿನ ಚೌಡಗೊಂಡನಹಳ್ಳಿಯಲ್ಲಿರ್ತಕ್ಕಂಥ ನಮ್ಮ ತೋಟದಲ್ಲಿದ್ದೇವೆ. ನಮ್ಮದು ಅಡಿಕೆ ತೋಟ. ಈ ನನ್ನ ಹಿಂಭಾಗದಲ್ಲಿ ಕಾಣ್ತಕ್ಕಂಥ ಅಡಿಕೆ ತೋಟ. ಬನ್ನಿ, ನಮ್ಮ ಈ ಒಂದು ಫಾರ್ಮ್ ಲ್ಯಾಂಡಲ್ಲಿ, ಪ್ಲಾಂಟೇಷನಲ್ಲಿ ಒಂದು ವಿಸಿಟ್ ಮಾಡ್ಕೊಂಡು ಬರೋಣ. ಮತ್ತೊಮ್ಮೆ Sihijeeviya Payanaಕ್ಕೆ ಸ್ವಾಗತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಬನ್ನಿ, ಮುಂದೆ ನಮ್ಮ ತೋಟನ ತೋರಿಸ್ತಾ ಹೋಗ್ತೀನಿ. ಇದೇ ನೋಡಿ ಬಂಧುಗಳೇ, ನಮ್ಮ ಚೌಡಗೊಂಡನಹಳ್ಳಿ ಇರ್ತಕ್ಕಂಥ ತೋಟ. ನನ್ನ ಬಲಭಾಗದಲ್ಲಿ ಜೋಳದ ಒಂದು ಬೆಳೆ ಇದೆ. ಇತ್ತೀಚೆಗೆ ಹಾಕಿರ್ತಕ್ಕಂಥ ಬೆಳೆ ಈಗಾಗಲೇ ಬಂದಿದೆ. ಹಿಂಭಾಗದಲ್ಲಿ ಒಂದು ಸಾವಿರ ಅಡಿಕೆ ಗಿಡಗಳಿದೆ, ಒಂದು ಐವತ್ತು ತೆಂಗಿನ ಮರಗಳಿದೆ. ನೋಡಿ, ಈ ರೀತಿಯಾಗಿ ನಮ್ಮ ಎಡಭಾಗದಲ್ಲೂ ಸಮೇತ ಒಂದು ಎಂಟು ಎಕರೆನಲ್ಲಿ ನಮ್ಮ ಹೊಲ ಮತ್ತು plantation ಎರಡು ಇದೆ. ಇದು ಈಗ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿಂದ ಶುರುವಾದರೆ ಅಲ್ಲಿವರೆಗೂ, ಮುಂದೆ ನಾನು ಝೂಮ್ ಮಾಡ್ತೀನಿ ನೋಡಿ, ಅಲ್ಲಿವರೆಗೂ ನಮ್ಮದೇ ತೋಟ ಇದೆ. ಈಗ ಈ ಕಡೆ ನಾವು ಬಂದರೆ ನಮ್ಮ ತೋಟಕ್ಕೆ ಬಂದಾಗ ಏನೋ ಒಂದು ರೀತಿಯಾಗಿರ್ತಕ್ಕಂಥ ಮನಸ್ಸಿಗೆ ಆನಂದ ಆಗುತ್ತೆ. ಯಾಕಂದರೆ ಸುತ್ತಮುತ್ತ ಇರತಕ್ಕಂಥ ಪ್ರದೇಶ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಈ ಕಡೆ ಎಲ್ಲ ಬೆಟ್ಟ, ನನ್ನ ಬಲಭಾಗಕ್ಕೆ ಒಂದು ಬೆಟ್ಟ ಇದೆ. ಅದು ಈಗ ಮಳೆಗಾಲದಲ್ಲಿ ಹಸಿರೊದ್ದಿದೆ, ಒಳ್ಳೆ ಮರ ಗಿಡಗಳಿದೆ, ಜೊತೆಗೆ ಹುಲ್ಲಿದೆ. ಅದರ ಪಕ್ಕದಲ್ಲೇ ಇನ್ನು ಸ್ವಲ್ಪ ಬಲಗಡೆ ಹೋದರೆ ಇನ್ನೂ ದೊಡ್ಡ ದೊಡ್ಡ ಬೆಟ್ಟಗಳಿದೆ, ಬೆಟ್ಟಗಳ ಸಾಲಿದೆ ನೋಡಿ, ಅದು ಒಂದು ದೊಡ್ಡ ಬೆಟ್ಟಗಳ ಸಾಲಿದೆ. ಇನ್ನು ಸ್ವಲ್ಪ ಬಲಗಡೆ ಬಂದರೆ ನಮ್ಮ ತೋಟದ ಪೂರ್ವ ದಿಕ್ಕಿನಲ್ಲೇ ಒಂದು ಬೆಟ್ಟ ಇದೆ. ನಾವು ಈ ಬೆಟ್ಟವನ್ನು ಆಗಾಗ್ಗೆ ಚಾರಣ ಮಾಡ್ತೀವಿ, ಹತ್ತುತ್ತೇವೆ. ನಮ್ಮ ಮಕ್ಕಳೊಂದಿಗೆ ಒಂದು ಎರಡು ಮೂರು ಸಲ ಹತ್ತಿದ್ದೇವೆ. ಯಾವಾಗ ನಾವು ನಮ್ಮ ಊರಿಗೆ ಬರ್ತೀವೋ ಆವಾಗ ಈ ಬೆಟ್ಟದ ಒಂದು ಚಾರಣ ಮಾಡ್ತೀವಿ. ಭಾಳ ಎತ್ತರ ಅಲ್ದಿರೋ ಸಮೇತ ಏನೋ ಒಂದು ಖುಷಿ ಕೊಡುತ್ತೆ ನಮಗೆ. ಆ ರೀತಿಯಾಗಿ ನೋಡಿ, ಈಗ ಮೆಲ್ಲಕ್ಕೆ ಈ ಕಡೆ ನಾವು ಬಂದರೆ ನಮ್ಮ ತೋಟ ಮತ್ತೆ ಕಂಟಿನ್ಯೂಯೇಷನ್ ಆಗ್ತಾಯಿದೆ ನೋಡಿ. ಈ ಕಡೆ ಮುಂದೆ ಹೋಗ್ತಾ ಇದ್ದೀವಿ. ಬನ್ನಿ, ಮುಂದಿನ ನಮ್ಮ ತೋಟದ ಒಂದು ವಿವರಣೆಯನ್ನು ನೋಡ್ತಾ ಹೋಗೋಣ. ನೋಡಿ ಬಂಧುಗಳೇ, ಇದು ಮೆಕ್ಕೆಜೋಳದ ಒಂದು ಹೊಲ. ಈ ಮೆಕ್ಕೆಜೋಳ ಅಥವಾ ಅಲ್ಜೋಳ ಅಂತಾರೆ ಅಥವಾ ಗೋವಿನ ಜೋಳ ಅಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಆ ಎಲೆಗಳು ತೂಗೋದನ್ನು ನೋಡೋದೇ ಒಂದು ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಗಾಳಿ ಬಂದ ತಕ್ಷಣ ತೂಗ್ತಾ ಇದೆ, ಅದು ನೋಡೋದೇ ಒಂದು ಖುಷಿ ಅಥವಾ ಸಂಭ್ರಮ. ನೋಡಿ ಮುಂದೆ ಸ್ವಲ್ಪ ಅಲ್ಲಿ ತೂಗ್ತಾ ಇದೆ. ಇನ್ನು ನಾನು ಹೇಳಿದಾಗೆ ಸ್ವಲ್ಪ ಇದು ನಮ್ಮ ಅಡಿಕೆ ತೋಟ. ಆಮೇಲೆ ಅಡಿಕೆ ತೋಟ ಹತ್ರ ಹೋಗ್ತೀನಿ.
ಪಕ್ಕದಲ್ಲಿ ಬದುಗಳಲ್ಲಿ ನಾವು ತೆಂಗಿನ ಮರಗಳನ್ನು ಹಾಕಿದ್ದೇವೆ. ಇದು ತೆಂಗಿನ ಮರಗಳು, ಒಂದು ಮೂವತ್ತು ನಲವತ್ತು ತೆಂಗಿನ ಮರಗಳಿದೆ. ಇದು ಅಡಿಕೆಯ ತೋಟ, ಅದರ ಹಿನ್ನೆಲೆಯಲ್ಲಿ ಜೋಳ ನೋಡಿ ಈಗ ಎಷ್ಟು ಚೆನ್ನಾಗಿ ಅಲ್ಲಾಡ್ತೈತೆ ನೋಡಿ. ಆ ಎಲೆಗಳು ಗಾಳಿ ಬೀಸಿದ ತಕ್ಷಣ ಒಂಥರ ಏನೋ ಒಂಥರ ನೃತ್ಯ ಮಾಡ್ತವೇನೋ ಅನ್ನೋ ಥರ ನಮಗೆ ಭಾಸ ಆಗ್ತಿದೆ. ಅಷ್ಟು ಚೆನ್ನಾಗಿರ್ತಕ್ಕಂಥ ದೃಶ್ಯಗಳನ್ನು ನಿಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ನೋಡಿ, ಅದು ಅಲ್ಲಾಡಿದ ತಕ್ಷಣ ಏನೋ ಒಂಥರ ಸೌಂಡ್ ಬರುತ್ತೆ, ಭಾಳ ಖುಷಿಯಾಗುತ್ತೆ ನೋಡೋದಕ್ಕೆ. ನೋಡಿ, ಇದು ಮತ್ತೊಂದು ವ್ಯೂ ನಿಮಗೋಸ್ಕರ. ನೋಡಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಜೋಳ, ಆ ಜೋಳದ ಹೊಲದಲ್ಲಿ ಅದರ ಹಿನ್ನೆಲೆಯಲ್ಲಿ ಇವತ್ತು ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ. ಸೂರ್ಯ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ನಾನೀಗ ಹೇಳಿದೆ, ಬೆಟ್ಟದ ಹಿನ್ನೆಲೆಯಲ್ಲಿ ನಮ್ಮ ತೋಟ ಇದೆ. ಪಕ್ಷಿಗಳ ಕಲರವ ನೀವು ಕೇಳಿಸ್ಕೋಬೋದು ನೋಡಿ ಎಷ್ಟು ಚೆನ್ನಾಗಿ ಬೆಳಗ್ಗೆ ಬೆಳಿಗ್ಗೆನೆ ಒಂದು ಏಳುವರೆ ಎಂಟು ಗಂಟೆ ಟೈಮಲ್ಲಿ ಪಕ್ಷಿಗಳ ಕಲರವ ಕೇಳೋಕ್ಕೆ ಒಂಥರ ಖುಷಿಯಾಗುತ್ತೆ. ಗಾಳಿ ಬೀಸಿದಾಗ ನೋಡಿ ಎಷ್ಟು ಚೆನ್ನಾಗಿ ಅದು ಆ ಸೌಂಡು, ಆ ಎಲೆಗಳ, ಜೋಳದ ಎಲೆಗಳು, ಮೆಕ್ಕೆಜೋಳ ಅಂತ ಕರಿತೀವಿ, ಆ ಮೆಕ್ಕೆಜೋಳದ ಎಲೆಗಳ ಸೌಂಡು ಭಾಳ ಚೆನ್ನಾಗಿ ಕೇಳಿಸುತ್ತೆ. ಗ್ರೀನ್ರಿ ನೋಡಿ. ಈಗ ನಿಮಗೆ ಪಕ್ಷಿಗಳ ಕಲರವ ನಾನು ನಾನು ಆಗಲೇ ಹೇಳಿದೆ ನಿಮಗೆ, ಸುತ್ತಮುತ್ತ ಬೆಟ್ಟಗಳಲ್ಲಿ ಬೆಟ್ಟಗಳ ಸಾಲು, ಆ ಬೆಟ್ಟಗಳ ಸಾಲಿನ ಮಧ್ಯ ನಮ್ಮ ತೋಟ ಇದೆ. ಇನ್ನು ಸ್ವಲ್ಪ ನಾನು ಆ ಕಡೆ ಮುಂದೆ ಝೂಮ್ ನೋಡಿ, ಇಲ್ಲಿ ಗಾಳಿಯ ಫ್ಯಾನ್ ನೋಡಿ. ಈಗ ಗಾಳಿ ಫ್ಯಾನ್ ಅಂದ ತಕ್ಷಣ ಗಾಳಿ ಬಂತು ನೋಡಿ, ಎಷ್ಟು ಚೆನ್ನಾಗಿ ಅಲ್ಲಾಡ್ತದೆ ನೋಡಿ. ಆ ಒಂದು ಎಲೆಗಳು ನರ್ತನ, ಎಲೆಗಳ ನರ್ತನ ನೋಡೋದೇ ಒಂಥರ ಖುಷಿ. ಆ ಗ್ರೀನ್ರಿ ನೋಡಿ, ಸ್ವಲ್ಪ ಗಾಳಿ ಬೀಸಿದ ತಕ್ಷಣ ಏನೋ ಒಂಥರ ಲಯಬದ್ಧವಾಗಿ ನೃತ್ಯ ಮಾಡ್ತಿದ್ದಾವೇನೋ ಅನ್ನೋ ಥರ ಕಾಣಿಸುತ್ತೆ ನಮಗೆ. ಆ ಒಂದು ಮೆಕ್ಕೆಜೋಳ ಅಥವಾ ಗೋವಿನ ಜೋಳ ಅಥವಾ ಮೇ ಇಂಗ್ಲೀಷಲ್ಲಿ ಮೇಯ್ಸ್ ಅಂತ ಕರಿತೀವಿ ನಾವು. ಈಗ ನಾನು ಗಾಳಿಯ ಯಂತ್ರದ ಬಗ್ಗೆ ಮಾತಾಡ್ತಿದ್ದೆ ನೋಡಿ. ಉಪ್ಪರಿಗೇನಹಳ್ಳಿ ಈ ಕಡೆ ಬಲಭಾಗಕ್ಕೆ ಉಪ್ಪರಿಗೇನಹಳ್ಳಿ ಬರುತ್ತೆ ನಮ್ಮ ಊರಿಂದ. ಈಗ ಈ ಕಡೆ ಹೋದರೆ ಕೆರೆಯಾಗ್ಲಹಳ್ಳಿ ಅಂತ ಒಂದು ಊರು ಬರುತ್ತೆ. ಆ ಕೆರೆಯಾಗ್ಲಹಳ್ಳಿಯ ಪಕ್ಕದಲ್ಲಿ ಕೆಲವು ಬೆಟ್ಟಗಳಿದೆ. ಆ ಬೆಟ್ಟಗಳಲ್ಲಿ ಅಳವಡಿಸಿರತಕ್ಕಂತಹ ಗಾಳಿ ಯಂತ್ರಗಳು ನೋಡಿ. ಗಾಳಿ ಯಂತ್ರಗಳಲ್ಲಿ ಗಾಳಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಝೂಮ್ ಮಾಡ್ತಿದ್ದೀನಿ. ಈ ಗಾಳಿ ಬೀಸ್ತಾ ಇದೆ, ಅದರಿಂದ ಪವನ ವಿದ್ಯುತ್ ಅಥವಾ ಗಾಳಿ ವಿದ್ಯುತ್ತು ತಯಾರಾಗ್ತಾ ಇದೆ ನೋಡಿ. ಇದು ನಮ್ಮ ತೋಟದಿಂದ ಕಾಣ್ತಕ್ಕಂಥ ವಿಹಂಗಮವಾದ ವಿವಿಧ ವಿಧ ವಿಧ ವಾತಾವರಣಗಳು. ಅದಕ್ಕೆ ನಾನು ನಮ್ಮ ಊರಿಗೆ ಬರೋದಕ್ಕೆ ಭಾಳಷ್ಟು ಖುಷಿ ಪಡ್ತೀನಿ. ಯಾಕಂದರೆ ಇಂತಹ ಒಂದು ಚಿತ್ರಣಗಳು ನನ್ನ ಮನಸ್ಸನ್ನು ಸೂರೆಗೊಳ್ತವೆ. ಇನ್ನು ನಮ್ಮ ತೋಟದಿಂದ ಅಂತ ಬೇರೆ ಚಿತ್ರಣಗಳ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ ಬನ್ನಿ ಬಂಧುಗಳೇ. ನೋಡಿ, ಆ ಒಂದು ಊರು ಕಾಣಿಸ್ತಿದೆ ನಿಮಗೆ. ಅದು ಒಂದು ಬೆಟ್ಟದ ಬುಡದಲ್ಲಿನೇ ಒಂದು ಊರಿದೆ, ಕಾಣಿಸ್ತಾ ಇದೆಯಾ? ಆ ಊರಿನ ಹಿಂಭಾಗದಲ್ಲಿ ಮತ್ತೊಂದು ಬೆಟ್ಟಗಳ ಸಾಲು ಕಾಣಿಸ್ತಿದೆ. ಆದರೆ ಅದು ಹತ್ರ ಕಣ್ಣ ಕಾಣಿಸುತ್ತೆ. ಮಿನಿಮಮ್ ಅದಕ್ಕೂ ಆ ಊರಿಗೂ ಆ ಬೆಟ್ಟಗಳ ಹಿಂದಿನ ಸಾಲಿಗೂ ಹತ್ತತ್ರ ಒಂದು ಹತ್ತು ಕಿಲೋಮೀಟ್ರ್ ಮೇಲಿದೆ. ಹಾಗಾದರೆ ಆ ಊರು ಯಾವುದು, ಆ ಬೆಟ್ಟದ ಹಿಂದಿರ್ತಕ್ಕಂಥ ಸಾಲು ಯಾವುದು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ಬಂಧುಗಳೇ. ನಾನು ನಿಮಗೆ ತೋರಿಸ್ತಕ್ಕಂಥ ಊರು ಸಂಗೇನಹಳ್ಳಿ ಅಂತ. ನಮ್ಮ ಈ ತೋಟ ಆ ಸಂಗೇನಹಳ್ಳಿಯ ಒಂದು ಸರ್ವೆ ನಂಬರ್ಗೆ ಸೇರಿರ್ತಕ್ಕಂಥ ತೋಟ ಸಂಗೇನಹಳ್ಳಿ. ಅಲ್ಲೊಂದು ತಿಮ್ಮಪ್ಪ ಅಂತಕ್ಕಂಥ ಒಂದು ದೇವಸ್ಥಾನ ಇದೆ, ಭಾಳ ಚೆನ್ನಾಗಿದೆ. ಯಾವಾಗಾದ್ರೂ ಹೋದ ನೋಡಿ. ನಾನೀಗ ಝೂಮ್ ಮಾಡ್ತೀನಿ ನೋಡಿ. ಇದು ತಿಮ್ಮಪ್ಪ ದೇವಸ್ಥಾನ. ಇದು ಇದು ನಾವು ಅಲ್ಲಿಗೆ ಹೋಗಿದ್ದೀನಿ. ನೀವು ಯಾವಾಗಾದರೂ ಈ ಕಡೆ ಬಂದರೆ, ಇದು ಯಾವುದಂದರೆ ತೇಕಲವಟ್ಟಿ ಮತ್ತು ಹೊರಕೆ ದೇವಪುರದ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ತಿಮ್ಮಪ್ಪ ದೇವಸ್ಥಾನ ಇದೆ, ನೋಡ್ಕೊಂಬನ್ನಿ. ಇದು ಸಂಗೇನಹಳ್ಳಿ. ಇನ್ನು ನಾನು ಆ ಹಿಂಭಾಗದ ಕೆಲವು ಬೆಟ್ಟಗಳ ಬಗ್ಗೆ ಮಾತನಾಡ್ತೀನಿ. ಹೊರಕೆರೆ ದೇವಪುರ ಅಂತಕ್ಕಂಥ ಒಂದು ಇತಿಹಾಸ ಪ್ರಸಿದ್ಧ ಮತ್ತು ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರ ಇದೆ. ಆ ಕ್ಷೇತ್ರದ ಹಿನ್ನೆಲೆಯಲ್ಲಿ ಕಂಡು ಬರ್ತಕ್ಕಂಥ ಬೆಟ್ಟಗಳ ಸಾಲುಗಳದು. ನಿಜವಾಗ್ಲೂ ನಾವು ಎಲ್ಲೆಲ್ಲೋ ಬೇರೆ ಕಡೆ ಹೋಗ್ತೀವಿ ನೋಡೋದಕ್ಕೆ, ಆ ಸೀನ್ ರಿಂಗ್ ಇದೆ, ಈ ಸೀನ್ ರಿಂಗ್ ಇದೆ ಅಂತ. ಮಳೆಗಾಲದಲ್ಲಿ ನಮ್ಮ ಊರು ಸುತ್ತಮುತ್ತ ಹೊರಕೆ ದೇವಪುರ, ಉಪ್ರಿಗೇನಹಳ್ಳಿ, ಕೆರೆಯಾಗಳಹಳ್ಳಿ ಇಂಥ ಪ್ರದೇಶಗಳಿಗೆ, ಅದರಲ್ಲೂ ಕೊಳಹಾಳು ಮುಂದೆ ನಾವು ಹಂಗೆ ಹೋಗ್ತಾ ಇದ್ದರೆ ನಿಜವಾಗ್ಲೂ ಯಾವುದೋ ಒಂದು ಸ್ವರ್ಗಕ್ಕೆ ಬಂದಿದ್ದೇವೆ ಅಂತಕ್ಕಂಥ ಭಾವನೆ ಆಗುತ್ತೆ. ಅದಕ್ಕೋಸ್ಕರ ಇಂಥ ಕಡೆ ಈ ಕಡೆ ಏನಾದರೂ ಬಂದರೆ ನೀವು ಇಂಥ ಒಂದು ಉದ್ದವಾಗಿರ್ತಕ್ಕಂಥ ದೃಶ್ಯಗಳನ್ನು ನಿಮ್ಮ ಕಣ್ ತುಂಬಿಸ್ಕೋಬೋದು. ಬನ್ನಿ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಮ್ಮ ತೋಟ ಮತ್ತು ನಮ್ಮ ತೋಟದ ಸುತ್ತಮುತ್ತ ಇರತಕ್ಕಂಥ ಪ್ರದೇಶಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಬಂಧುಗಳೇ. ಹಾಂ ನೋಡಿರಿ, ಈಗ ನಿಮಗೆ ಸ್ವಲ್ಪ ಆ ಪಕ್ಷಿಗಳ ಕಲರವ ಇನ್ನೂ ಕೇಳಿಸ್ತಾ ಇದೆ ನೋಡಿ. ಏನೋ ಒಂಥರ ಸೌಂಡು ಇರ್ತಕ್ಕಂಥ ಸೌಂಡು ಕೇಳಿಸ್ತಾ ಇದೆ ಅಲ್ವಾ? ಆ ಪಕ್ಷಿಗಳ ಕಲರವದ ಸದ್ದನ್ನು ಕೇಳಿಸ್ಕೊಳ್ತಾ ನಗರದ ಜಂಜಾಟಗಳ ಮಧ್ಯೆ ಯಾವಾಗಲೂ ಆ ವೆಹಿಕಲ್ಸು, ಆ ಸೌಂಡು, ಹಾರನ್ನು, ಕರ್ಕಶವಾಗಿರ್ತಕ್ಕಂಥ ಹಾರನ್ನು ಕೇಳಿ ಕೇಳಿ ನಮ್ಮ ಕಿವಿಗಳು ತೂತು ಬಿದ್ದಿರುತ್ತೆ ನೋಡಿ. ಇಂತಹ ಒಂದು ಹಿನ್ನೆಲೆಯಲ್ಲಿ ತಂಪಾದ ವಾತಾವರಣದಲ್ಲಿ ಪಕ್ಷಿಗಳ ಕಲರವವನ್ನು ಕೇಳಿಸ್ಕೊಳ್ತಾ ನಮ್ಮ ಫಾರ್ಮ್ ಲ್ಯಾಂಡಲ್ಲಿ ವಾಕ್ ಮಾಡಿದಾಗ ಸಿಗ್ತಕ್ಕಂಥ ಆನಂದ ಮಹದಾನಂದ, ಅದನ್ನು ವರ್ಣಿಸಲು ಸಾಲಲ್ಲ. ಅದಕ್ಕೆ ಹೆಚ್ಚು ಹೆಚ್ಚು ನಾವು ಪರಿಸರದೊಂದಿಗೆ ಬೆರೆತಾಗ ನಮಗೆ ಸಿಗ್ತಕ್ಕಂಥ ಮಹದಾನಂದವನ್ನು ನಾವೇ ಅನುಭವಿಸ್ಬೇಕು, ನಾವೇ ಅದನ್ನು ಹೆಚ್ಚು ಖುಷಿ ಪಡಬೇಕಾಗುತ್ತೆ. ಅದಕ್ಕೆ ಆತ್ಮಾನಂದಕ್ಕೂ ಸಮೇತ ಇದು ಪೂರಕವಾಗಿರುತ್ತೆ. ನೋಡಿ, ಈಗ ನಮ್ಮ ತೋಟದ ಮಧ್ಯ ಈಗ ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ. ನೋಡಿ, ಈಗ ಹೇಳಿದೆ ಎಷ್ಟು ಚೆನ್ನಾಗಿ ನೋಡಿ ನರ್ತನೆ ಮಾಡ್ತದೆ ನೋಡಿ. ನೋಡಿ, ಆ ಸೀನ್ರಿನೇ ಒಂಥರ ಖುಷಿ ನೋಡಿ, ಎಷ್ಟು ಚೆನ್ನಾಗಿ, ವಾಹ್ ವಾವ್ ನೋಡಿ ನೋಡಿ. ಆ ಗಾಳಿ ಬಂತು ಅಂದರೆ ಏನೋ ಒಂಥರ ಲಯಬದ್ಧವಾಗಿ ನೃತ್ಯ ಮಾಡ್ತಿದ್ದಾವೇನೋ ಅನ್ನೋ ಟೈಪ್ ಕಾಣಿಸ್ತಿದೆ ನೋಡಿ. ಹಾಂ, ಹಿನ್ನೆಲೆಯಲ್ಲಿ ಈಗ ಮತ್ತೆ ಸ್ವಲ್ಪ ನಮ್ಮ Plantation ಸುತ್ತಮುತ್ತ ಇತಿಹಾಸದ ಬಗ್ಗೆ ಮತ್ತೆ ಹೇಳ್ತಾ ಹೋಗ್ತೀನಿ, ಮತ್ತು ಈ ಭೂಗೋಳದ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈಗ ಹೇಳಿದೆ ನಾನು, ನಮ್ಮ ತೋಟದ ಪೂರ್ವ ಭಾಗದಲ್ಲಿ ಒಂದು ಬೆಟ್ಟ ಇದೆ ಅಂತ ಅದು ಹೇಳಿದೆ. ಅದಕ್ಕೆ ಸ್ವಲ್ಪ ಬಲಗಡೆ ಹೋದರೆ ಅಲ್ಲಿ ಮತ್ತೊಂದು ಬೆಟ್ಟ ಕಾಣಿಸುತ್ತೆ ನಮಗೆ. ಆ ಬೆಟ್ಟದ ಹಿಂಭಾಗದಲ್ಲಿ ನಮಗೆ ತೇಕಲವಟ್ಟಿ ಅಂತಕ್ಕಂಥ ಊರು ಸಿಕ್ಕುತ್ತೆ. ಇಲ್ಲೆಲ್ಲ ಜಾಸ್ತಿ ಕುರಿಗಾಹಿಗಳಿರ್ತಾರೆ. ಈ ಬೆಟ್ಟಗಳಲ್ಲೆಲ್ಲ ಕುರಿಗಳನ್ನು ಸಾಕ್ತಾರೆ. ಈ ಎಲ್ಲ ಹಸಿರು ಇರೋದ್ರಿಂದ ಹತ್ತು ಗಂಟೆ ಮೇಲ್ಪಟ್ಟು ಭಾಳಷ್ಟು ಕುರಿಗಳು ಮತ್ತು ದನಗಳನ್ನು ಮೇಯಿಸೋದಕ್ಕೆ ಇಲ್ಲಿ ಭಾಳಷ್ಟು ಜನ ಬರ್ತಾರೆ. ಈಗ ಮತ್ತೊಮ್ಮೆ ನಮ್ಮ ತೋಟದ ಪಯಣವನ್ನು ಮುಂದುವರಿಸೋಣ ಬನ್ನಿ. ಈ ಜೋಳದ ತೋಟದ ಮಧ್ಯದಲ್ಲಿ ಮುಂದಕ್ಕೆ ನಾವು ಸಾಗ್ತಾ ಇದ್ದೇವೆ. ದೂರದಲ್ಲಿ ನನ್ನ ಕಾರ್ ನಿಲ್ಲಿಸಿದ್ದೇನೆ, ನಿಮಗೆ ಕಾಣಿಸ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ನಾನೀಗ ಹೇಳಿದ್ನಲ್ಲ, ಸಂಗೇನಹಳ್ಳಿ, ಸಂಗೇನಹಳ್ಳಿನೂ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಸಂಗೇನಹಳ್ಳಿಯ ತಿಮ್ಮಪ್ಪ ದೇವಸ್ಥಾನ ನಾನು ಝೂಮ್ ಮಾಡಿದ್ದೇನೆ. ಎಡಗಡೆ ಇರತಕ್ಕಂಥದ್ದು ತಿಮ್ಮಪ್ಪ ದೇವಸ್ಥಾನ, ಬಲಗಡೆ ಇರತಕ್ಕಂಥದ್ದು ಟ್ಯಾಂಕು. ನಾನು ಈಗ ಹೇಳ್ದೇನೆ, ಇಲ್ಲಿಂದ ಹತ್ತತ್ರ ಒಂದು ಎರಡು ಮೂರು ಕಿಲೋಮೀಟ್ರ್ ಇದೆ. ಅಷ್ಟು ದೂರದಲ್ಲಿ ಸಂಗೇನಹಳ್ಳಿ ನಿಮ್ಗೆ ಕಾಣಿಸ್ಬೋದು. ಈಗ ಮತ್ತೆ ನಮ್ಮ ತೋಟದ ಮಧ್ಯ ನಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಈ ತೋಟದ ಮಧ್ಯೆ ಜಾಗ ಬಿಟ್ಟಿದ್ದೀವಿ ನಾವು, ಒಂದು ವೆಹಿಕಲ್ಸ್ ಓಡಾಡ್ಬೇಕು. ಯಾಕಂದರೆ ತೋಟದಲ್ಲಿ ಏನಾದರೂ ವಸ್ತುಗಳು ತಂದಾಗ, ಅದರಲ್ಲೂ ಅಡಿಕೆ ಕೊಯ್ದಾಗ ಟ್ರ್ಯಾಕ್ಟರ್ ಓಡಾಡೋದಕ್ಕೆ ನಮಗೆ ಜಾಗ ಬೇಕು. ಅದಕ್ಕೋಸ್ಕರ ನಾವು ಜಾಗ ಬಿಟ್ಟಿದ್ದೇವೆ ನೋಡಿ. ಈಗ ನಾನು ನನ್ನ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೇನೆ. ಇದು ಎರಡು ಭಾಗವನ್ನು ಮಾಡಿಬಿಟ್ಟು ನಾವು ರೋಡ್ ಮಾಡಿದ್ದೀವಿ ಮಧ್ಯದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ, ಈಗ ತೆಂಗಿನ ಸಸಿಗಳನ್ನು ಮಾಡಿದ್ದೇವೆ. ಇದು ತೆಂಗಿನ ಸಸಿಗಳು. ಪಕ್ಕದಲ್ಲಿ ಇನ್ನೂ ಕೆಲವು ಬದುಗಳಲ್ಲಿ ಆ ತೆಂಗಿನ ಸಸಿಗಳನ್ನು ಹಾಕಬೇಕು, ಮುಂದಿನ ದಿನಗಳಲ್ಲಿ ಹಾಕ್ತೀವಿ. ನಮ್ಮ ತೋಟದ ಬಲಭಾಗಕ್ಕೆ ನಮ್ಮ ಚಿಕ್ಕಪ್ಪ ಅವರ ತೋಟ ಇದೆ. ಅದು ಅಡಿಕೆ ತೋಟ ಭಾಳ ಚೆನ್ನಾಗಿದೆ ನೋಡಿ. ಇದೆಲ್ಲ ನಮ್ಮ ಚಿಕ್ಕಪ್ಪನವರ ತೋಟ, ಅವ್ರದ್ದು ಅಡಿಕೆ ಗಿಡ ಇದೆ. ಅಡಿಕೆ ಫಸಲು ಭಾಳ ಚೆನ್ನಾಗಿ ಬಂದಿದೆ. ನಮ್ಮ ಚಿಕ್ಕಪ್ಪ ಅವರ ತೋಟಕ್ಕೆ ಹೊಂದಿಕೊಂಡಂತೆ ಈಗ ನಮ್ಮ ತೋಟ ಇದು ಇಲ್ಲಿಂದ ಶುರುವಾಗುತ್ತೆ. ನಮ್ಮ ತೋಟ ಇಲ್ಲಿಂದ ಶುರುವಾಗಿ ಇಲ್ಲಿದ್ದ ಹೀಗೆ ಬಂದು ಒಂದು ನಾಲ್ಕು ಗದ್ದೆಗಳಲ್ಲಿ ಈ ರೀತಿಯಾಗಿ ಬಂದು ಈ ರೀತಿಯಾಗಿ ಬಂದು ಇದೆಲ್ಲ ನಮ್ಮ ತೋಟ ನೋಡಿ ಬಂಧುಗಳೇ. ಅಲ್ಲಿವರೆಗೂ ಅಡಿಕೆ ತೋಟ ಇದೆ. ಅಡಿಕೆ ತೋಟದ ನಂತರ ನಾನೀಗ ಹೇಳಿದೆ ನಿಮಗೆ, ಈಗ ಸ್ವಲ್ಪ ಜೋಳನೂ ಹಾಕಿರ್ತೀವಿ. ಯಾವಾಗಾದ್ರೂ ಮಳೆಗಾಲದಲ್ಲಿ ಜೋಳ ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಜೋಳ ಹಾಕಿರೋ ಪ್ರದೇಶಗಳು ಅಡಿಕೆ ಹಾಕಬೇಕು ಅಂತಕ್ಕಂಥ ಒಂದು ಪ್ಲಾನ್ ಇದೆ. ನೋಡೋಣ ಅದು ಯಾವ ರೀತಿ ಸಮಯ ಬಂದಾಗ ಅದು ಪ್ಲಾನನ್ನು ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಈಗ ನಮ್ಮ ಅಡಿಕೆ ತೋಟದ ಬಳಿ ಬಂದಿದ್ದೇವೆ. ಎಸ್, ಸುಮಾರು ಹತ್ತೆರಡು ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥ ಅಡಿಕೆ ತೋಟ. ನಮ್ಮ ಅಣ್ಣವರೇ ಎಲ್ಲ ಇದನ್ನು ಮ್ಯಾನೇಜ್ಮೆಂಟ್ ನೋಡ್ಕೊಳ್ತಾ ಇರ್ತಾರೆ. ಈ ವರ್ಷ ಕೆಲವು ಸಾರಿ ಅಡಿಕೆ ಚೆನ್ನಾಗಿ ಬರುತ್ತೆ, ಕೆಲವು ಸಾರಿ ತೊಂದರೆ ಆಗುತ್ತೆ. ಅಂದರೆ ಹೆಚ್ಚು ಬಿಡಲ್ಲ ಅಡಿಕೆ ಕಾಯಿ ಅಥವಾ ಗೊನೆಗಳು. ನೋಡಿ, ಈ ಸಾರಿ ಸ್ವಲ್ಪ ನಮ್ಮ ತೋಟದಲ್ಲಿ ಅಡಿಕೆ ಗೊನೆಗಳು ಚೆನ್ನಾಗಿ ಬಿಟ್ಟಿದೆ. ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಅಡಿಕೆ ಗೊನೆಗಳು. ಇದನ್ನು ಕಟ್ ಮಾಡಿಬಿಟ್ಟು ಅದನ್ನು ಬೇಯಿಸಿ ನಾವು ಮಾರಾಟ ಮಾಡ್ತೀವಿ. ಒಂದೊಂದು ಮರಗಳಲ್ಲಿ, ಕೆಲವು ಮರಗಳಲ್ಲಿ ಎರಡು ಗೊನೆ ಮೂರು ಗೊನೆ ಬಿಟ್ಟಿರುತ್ತೆ. ಅತಿ ಹೆಚ್ಚು ಗೊನೆಗಳು ಇದ್ದಷ್ಟು ರೈತರಿಗೆ ಅನುಕೂಲ. ನೋಡಿ, ಈಗೊಂದು ಝೂಮ್ ಮಾಡ್ತೀನಿ ನೋಡಿ, ಇದರಲ್ಲಿ ಒಂದು ಎರಡು ಮೂರು ಗೊನೆ ಇದೆ. ಇದನ್ನು ಇನ್ನೊಂದು ಹದಿನೈದು ದಿವಸಕ್ಕೆ ನಾವು ಕಟ್ ಮಾಡಬೇಕು. ಈಗಾಗಲೇ ಒಂದು ಬಾರಿ ಕಟ್ ಮಾಡಿದ್ದಾರೆ ನೋಡಿ. ಇದು ಇದು ಅಷ್ಟೇ ಸ್ವಲ್ಪ ಚೆನ್ನಾಗಿದೆ. ನಾನು ಝೂಮ್ ಮಾಡ್ತಾಯಿದ್ದೀನಿ ನೋಡಿ, ಇದು ಎರಡಕ್ಕಿಂತ ಹೆಚ್ಚು ಗೊನೆಗಳಿದೆ. ಒಂದು ಹದಿನೈದು ದಿನಗಳಲ್ಲಿ ಅಂತರದಲ್ಲಿ ಮತ್ತೆ ಇದನ್ನು ನಾವು ಕಟ್ ಮಾಡಬೇಕು. ನೋಡಿ, ಇದು ಚೆನ್ನಾಗಿದೆ. ಇದರಲ್ಲಿ ಎರಡು ಮೂರು ಗೊನೆ ಇದೆ. ಒಂದೊಂದು ಗೊನೆ ಇದ್ದರೆ ನಮಗೆ ಒಣಗಿರ್ತಕ್ಕಂಥ ಅಡಿಕೆ ಒಂದು ಒಂದು ಗೊನೆಗೆ ಒಂದು ಕೆ ಜಿ ಬರುತ್ತೆ, ಒಳ್ಳೆ ಇಳುವರಿ ಬರುತ್ತೆ. ನಮ್ಮ ರೈತರದ್ದು ಪರಿಸ್ಥಿತಿ ಚೆನ್ನಾಗಿರುತ್ತೆ. ಯಾಕಂದರೆ ಬೇರೆ ಬೆಳೆಗಳಿಗೆ ಕಂಪೇರ್ ಮಾಡಿದರೆ ಅಡಿಕೆ ಬೆಳೆ ರೈತರಿಗೆ ಇದ್ದಿದ್ರಲ್ಲೂ ಒಳ್ಳೆ ಬೆಲೆ ಇದೆ. ಬೆಳೆ ಚೆನ್ನಾಗಿ ಬಂದರೆ ರೈತರ ಬಾಳು ಹಸನಾಗುತ್ತೆ. ನೋಡಿ, ಈ ರೀತಿಯಾಗಿ ಗಿಡಗಳು ಚೆನ್ನಾಗಿದೆ, ಬೆಳೆ ಚೆನ್ನಾಗಿದೆ. ಹಾಗಾಗಿ ಈ ವರ್ಷ ನಾವು ಉತ್ತಮ ಫಸಲನ್ನು ನಾವು ನಿರೀಕ್ಷಣೆ ಮಾಡ್ತೇವೆ. ನಮ್ಮಣ್ಣ ಭಾಳ ಚೆನ್ನಾಗಿ ಇದನ್ನೆಲ್ಲ ನಿರ್ವಹಣೆ ಮಾಡ್ತಾಯಿದ್ದಾರೆ. ನಾನು ಆಗಾಗ್ಗೆ ಬಂದು ನೋಡ್ಕೊಂಡು ಹೋಗ್ತಾ ಇರ್ತೇನೆ. ಒಟ್ಟಾರೆ ಹೇಳೋದಾದರೆ ನಮ್ಮ ಈ ಪರಿಸರದ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಉತ್ತಮ ಬೆಟ್ಟ ಗುಡ್ಡಗಳ ಮಧ್ಯೆ ಇರ್ತಕ್ಕಂಥ ಈ ತೋಟಕ್ಕೆ ನಾನು ಆಗಾಗ್ಗೆ ಬಂದು ನನಗೆ ಆ ನಗರ ಜೀವನದ ಒಂದು ಏಕತಾನತೆಯನ್ನು ಹೋಗಲಾಡಿಸಿ ನನಗೆ ಖುಷಿ ಕೊಡ್ತಕ್ಕಂಥ ಒಂದು ಪ್ರದೇಶಗಳಲ್ಲಿ ನಮ್ಮ ತೋಟನೂ ಒಂದು. ನಮ್ಮ ತೋಟ ನಮ್ಮ ಹೆಮ್ಮೆ. ಈ ನಮ್ಮ ತೋಟವನ್ನು ನೀವು ಇದುವರೆಗೂ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ Sihijeeviya Payanaಕ್ಕೆ ನಿಮಗೆಲ್ಲರಿಗೂ ಬಂದಿದ್ದು ನನ್ನ ಜೊತೆಗೆ ನೀವು ಪ್ರಯಾಣ ಮಾಡಿದ್ದಕ್ಕೆ ಧನ್ಯವಾದಗಳು. ಇಂತಹ ಹಲವಾರು ವಿಡಿಯೋಗಳನ್ನು ನಿಮಗೆ ನಾನು ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಹಾಗಾಗಿ ನನ್ನ ಈ ಒಂದು Sihijeeviya Payana subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.